ಅದೊಂದು ದೊಡ್ಡ ಕಥೆ. ಸಾವಿತ್ರಮ್ಮ ಪೂಜಾರವರು ಒಬ್ಬಳೇ ಮಹಿಳೆ, 3 ಮಂದಿ ಅಥವಾ 2 ಮಂದಿಯ ಗೀಗಿ ಪದದಲ್ಲಿ ನಿಂತ್ಕೊಂಡ್ರೆ ಬೆಳತನಕ ಹಾಡ್ತಕ್ಕಂಥ ಒಬ್ಬ ಅದ್ಭುತ ಕಲಾವಿದೆ ಸಾವಿತ್ರಮ್ಮ ಅವರು. ಬಹುಶಃ ಈ ನಾಡಿನಲ್ಲಿ ಒಂದು ಆಂದೋಲನಗಳು ನಡೆದವಂತಂದ್ರೆ ಒಂದನೇದು ಸ್ವಾತಂತ್ರ್ಯ ಆಂದೋಲನ. ಅವತ್ತು ಕೂಡ ಗೀಗಿ ಪದಗಳ ಹಾಡಿದ್ರು, ನಮಗೆ ಸ್ವಾತಂತ್ರ್ಯ ಬೇಕು ಅಂತೇಳಿ. ಆ ಗೀಗಿ ಪದಗಳು ನಮ್ಮ ನಾಡ ನಮ್ಮನ್ನು ಬಿಟ್ಟು ಹೋಗ್ರಿ ಅಂತಕ್ಕಂಥ, ಈಗಾಗಲೇ ನಾವು ಲಾವಣಿ ಹೇಳಿದ್ವಲ್ಲ, ಭರತಖಂಡವಿದು ಭಾರಿ ಪುಣ್ಯದ ನಾಡು, ಭಾರಿ ಭಾರಿ ಮಹಾತ್ಮರು ಜನಿಸಿದಾರಂತ. ಅಂತ ಸಾವಿರಾರು ಹಾಡುಗಳನ್ನು ನಿಂತಲ್ಲಿ ಹಾಡ್ತಕ್ಕಂಥ ಅದ್ಭುತ ಕಲಾವಿದ ಯಾರು ಅಂತಂದ್ರೆ ಸಾವಿತ್ರಮ್ಮ ಅವರು. ಅವರನ್ನ ಸರ್ಕಾರ ಗುರುತಿಸಿ ಅಂದ್ರೆ ನಮಗೆ ತುಂಬಾ ಖುಷಿ. ಏನೂ ಇಲ್ಲದೆ ಇರ್ತಕ್ಕಂಥವ್ರು, ಬಹುಶಃ ಯಾವುದೇ ವಸೂಲಿ ಇಲ್ತಕ್ಕಂಥವ್ರು, ಎಲ್ಲಿಯೂ ಯಾರನ್ನೂ ಹೋಗಿ ನನಗೊಂದು ಲೆಟರ್ ಕೊಡ್ರಿ ಅಂತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನು ಗುರುತಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಯಾವತ್ತಿದ್ರೂ ಕೂಡ ಧನ್ಯವಾದ ಅಂತ ಹೇಳ್ಬೇಕು. ಒಂದನೇ ಆಂದೋಲನ ಸ್ವಾತಂತ್ರ್ಯ ಆಂದೋಲನ ಆದ್ರೆ, ಎರಡನೇ ಆಂದೋಲನ ಅಕ್ಷರ ಆಂದೋಲನ. ಅಕ್ಷರ ಆಂದೋಲನಕ್ಕೂ ಕೂಡ ಅಕ್ಷರ ಕಲೀರಿ ಅಂತ ಇವರು ಕಲ್ತಿಲ್ಲ, ಆದ್ರೆ ಮಂದಿಗೆ ಅಕ್ಷರ ಕಲೀರಿ ಅಂತ ಹೇಳ್ತಕ್ಕಂಥ ಪುಣ್ಯಾತ್ಮರು ಇವರು. ಅಷ್ಟು ಅದ್ಭುತವಾಗಿ ನಾಡಿನ ತುಂಬೆಲ್ಲ ಸಂಚರಿಸಿ ಬಹುಶಃ ಅಕ್ಷರ ಬರದೇ ಇರೋರನ್ನ ದಯವಿಟ್ಟು ನೀವು ಅಕ್ಷರ ಕಲೀರಿ ಅಂತ ಹೇಳೋದ್ರ ಜೊತೆಗೆ ಯಾವುದೇ ಹಬ್ಬ ಹರಿದಿನಗಳು ಬಂದ್ರೂ ಕೂಡ ಒಂದು ರಾತ್ರಿ ಜುಗುಲ್ಬಂದಿ, ಇನ್ನೊಂದು ತಂಡ ಇನ್ನೊಂದು ಮಾಡಿದ್ರೆ ಇವ್ರ ತಂಡ ಇವರು ಬೆಳತನಕ ಜುಗುಲ್ಬಂದಿ ಮಾಡಿ ಎಷ್ಟೋ ಜನ ನೋಟ್ ಕಟ್ಟೋರಿಗೆ, ಎಷ್ಟೋ ಜನ ಹಾರ ಹಾಕೋರಿಗೆ ಶರ್ಟ್ ಹೊಡೆದು ಹಾಕಿರ್ತಕ್ಕಂಥ ಸಾವಿತ್ರಮ್ಮ ಪೂಜಾರವರು ಬೆಳವಣಿಗೆ ಗ್ರಾಮದವರು. ಅವರ ಮಕ್ಕಳು ಕೂಡ ಇದ್ದಾರೆ. ಅದರ ಜೊತೆಗೆ ಅವರು ಒಂದು ಕೆಳ ಪರಂಪರೆಯಿಂದ ಬಂದಿರತಕ್ಕಂಥ ಈ ಜನರಿಗೆ ಬಹುಶಃ ಇವತ್ತು ಯಾರಾದ್ರೂ ಫಕೀರಮ್ಮ ಗುಡಿಶಾರರ ನಂತರ ಮಹಿಳೆಯರು ಯಾರಾದ್ರೂ ಡಬ್ ಬಾರಿಸ್ತಾರಂದ್ರೆ ಸಾವಿತ್ರಮ್ಮ ಮತ್ತು ಇನ್ನೊಬ್ಬರು ಲಕ್ಷ್ಮೀಬಾಯಿ ಅಂತ ನಮ್ಮ ಕಲಘಟಗಿ ತಾಲೂಕಿನಲ್ಲಿ ಇದ್ದಾರೆ. ಅವ್ರಿಗೂ ಕೂಡ ಅಂತ ಒಂದು ಪ್ರಶಸ್ತಿ ಸಿಗ್ಬೇಕಾಗಿರ್ತಕ್ಕಂಥ ಸಂದರ್ಭನೂ ಕೂಡ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಂತರ ತಲೆಮಾರಿಗೆ, ನಮ್ಮ ಈ ತಲೆಮಾರಿಗೆ ಕೂಡ ಇನ್ನೊಂದು ಆಂದೋಲನವನ್ನು ಆರಂಭ ಮಾಡಿರ್ತಕ್ಕಂಥವ್ರು ಇದ್ದಾರೆ ಅಂತಂತಂದ್ರೆ, ಗೀಗಿ ಪದ ಅಂದ್ರೇನೆ ಮೂಗು ಮುರಿತಕ್ಕಂಥ ಕಾಲದಲ್ಲಿ ಅದನ್ನ ಬಿಡದಂಗೆ, ಗಂಡನ್ನಾದ್ರೂ ಬಿಡ್ತೇನೆ ನಾನು, ಆದ್ರೆ ಗೀಗಿ ಪದ ಬಿಡಂಗಿಲ್ಲ ಅಂತಕ್ಕಂಥ ಮಂದಿ ಸಾಕಷ್ಟು ಜನ ಇದ್ದಾರೆ. ಅಂತ ಸಾಲಿನೊಳಗೆ ಸೇರ್ತಕ್ಕಂಥವ್ರು ನಮ್ಮ ಸಾವಿತ್ರಮ್ಮ ಅವರು. ನಾವೆಲ್ಲ ಆ ಕಡೆ ಬಳ್ಳಾರಿ ಕಡೆ ನಾವೆಲ್ಲ ಹೋಗಿ ಕೇಳ್ಕೊಂಡಾಗ ಎಷ್ಟೋ ಸರಿ ಗಂಡ ಹೆಂಡರಿಗೆ ಜಗಳ ಬರ್ತದೆ. ಗಂಡ ಹೆಂಡರಿಗೆ ಜಗಳ, ನಮ್ಮ ಮಂಜಮ್ಮ ಜೋಗ್ತಿ ಅಂತವ್ರು ಬಹಳಷ್ಟು ಮಂದಿ ಇದ್ದಾರೆ ನಮ್ಮ ಮರಿಯಮ್ಮನಹಳ್ಳಿಯಲ್ಲಿ ಅಂತಕ್ಕಂಥವ್ರು. ಗಂಡನ್ನಾದ್ರೂ ನಾವು ಬಿಟ್ಕೊಡ್ತೀವಿ, ಆದ್ರೆ ನಾವು ನೆಚ್ಕೊಂಡ್ ಬಂದಿರತಕ್ಕಂಥ ಕಲೆಯನ್ನ ಬಿಟ್ಕೊಡಂಗಿಲ್ಲ ಅಂತಕ್ಕಂಥ ದಿಟ್ಟ ಮಹಿಳೆಯರು ಯಾರಾದ್ರೂ ಬಹುಶಃ ಈ ನಾಡಿನದಾರ ಅಂತಂತಂದ್ರೆ ಅದು ಗೀಗಿ ಪದ ಕಲಾವಿದರು, ನಮ್ಮ ನಾಟಕದ ಕಲಾವಿದರು. ಅಂತ ಸಾಲಿಗೆ ಸೇರಿರ್ತಕ್ಕಂಥ ಸಾವಿತ್ರಮ್ಮನವರು ಇವತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದು ಕೂಡ ನಮ್ಗೆ ನಿಮ್ಗೆಲ್ಲ ದೊಡ್ಡ ಹೆಮ್ಮೆಯ ವಿಷಯ. ಯಾಕಂದ್ರೆ ಇವತ್ತು ಡಾಕ್ಟರೇಟ್ ಪಡೆದಿರ್ತಕ್ಕಂಥವ್ರು ಇದ್ದಾರೆ. ಡಾಕ್ಟರೇಟ್ ಪಡೆದ್ರು ಕೂಡ ಇವ್ರ ಮಾತುಗಳನ್ನ ಅವರ ಪುಸ್ತಕದಲ್ಲಿ ಬರೆದು ಡಾಕ್ಟರೇಟ್ ಪಡ್ಕೊಂಡಿದ್ದಾರೆ. ಆದ್ರೆ ಇವರ ಅನುಭವವನ್ನು ತಗೊಂಡು ಪಡ್ಕೊಂಡಿದ್ದಾರೆ. ಇವರ ಅನುಭವದ ಮುಂದೆ ಅವರ ಡಾಕ್ಟರೇಟ್ ಯಾವುದಕ್ಕೂ ಸರಿ ಸಮಾನ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಮತ. ಹಾಗಾಗಿ ಇವರೆಲ್ಲ ಎಷ್ಟು ಚೆನ್ನಾಗಿ ಹೇಳ್ತಿದ್ರು ಅಂತಂದ್ರೆ, ಇವ್ರನ್ನ ಕೇಳಿದ್ರೆ ಪಕ್ಕ ರೈತನಾಗೋದಕ್ಕೆ ಚೊಕ್ಕ ಮಾತ ಹೇಳ್ತಾರೆ, ನೆಪ್ಪ ತಮ್ಮ ಕೊನೆತನ, ಒಕ್ಕಲ್ತನದಿಂದ ಇದು ರೊಕ್ಕ ಮಾಡೋ ಟ್ಯಾಂಕ್ ಶಾಲೆ ಲೆಕ್ಕ ಹಾಕಿ ನೋಡ ತಮ್ಮ ದೂರತನ, ಒಂಟಿ ಡುಗುರಿ ಅಂತ ಹೊಲ ಒತ್ತಿರಂಟಿ ಹೊಡೆದರ ಒಳಗಿಂದ ಕೀಳ್ತದ ಸಣ್ಣ ಮಣ್ಣ, ಒಳಗಿಂದ ಕೀಳ್ತದ ಸಣ್ಣ ಮಣ್ಣ, ಅದು ನೀರ್ ಹಿಡಿತದ ತನ್ನಿಂತಾನ. ಕೋಟಿ ವಿದ್ಯೆ ಕಲ್ತವರೆಲ್ಲ ಮೇಟಿ ಸಲ ಮಾಡಿದ್ದಾರೆ, ಕೋಟಿ ವಿದ್ಯೆ ಕಲ್ತವರೆಲ್ಲ ಮೇಟಿ ಸಲ ಮಾಡಿದ್ದಾರೆ. ಪ್ಯಾಟ್ಯಾಗ ಮಾರಕೊಳ್ಳೋ ನಮ್ಮಣ್ಣ, ಪ್ಯಾಟ್ಯಾಗ ಮಾರಕೊಳ್ಳೋ ನಮ್ಮಣ್ಣ, ನಾವು ವೈದ್ಯರ ಪ್ಯಾಟೆ ಬಂದಣ್ಣ ಅಂತ. ಬಹುಶಃ ಒಂಟಿ ಡುಗುರಿ ಅಂತ ಹೊಲ ಒತ್ತಿರಂಟಿ ಹೊಡೆದರ ಒಳಗಿಂದ ಕೀಳ್ತದ ಸಣ್ಣ ಮಣ್ಣ, ಒಂಟಿ ಡುಗುರಿ ಅಂತ ಹೊಲ ಒತ್ತಿರಂಟಿ ಹೊಡೆದರ ಒಳಗಿಂದ ಕೀಳ್ತದ ಸಣ್ಣ ಮಣ್ಣ, ಒಳಗಿಂದ ಕೀಳ್ತದ ಸಣ್ಣ ಮಣ್ಣ, ಅದು ನೀರು ಹಿಡಿತದ ಅಂತ ನಿಂತಾನಂತ. ಯಾವ ಕೃಷಿ ತಜ್ಞರು ಕೂಡ ಇವರಂತ ಹಾಡುಗಳನ್ನ ಹಾಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಕೋಟಿ ವಿದ್ಯೆ ಕಲ್ತವರೆಲ್ಲ ಮೇಟಿ ಸಲ ಮಾಡಿದ್ದಾರೆ, ಪ್ಯಾಟ್ಯಾಗ ಮಾರ್ಕೊಳ್ಳೋ ನಮ್ಮಣ್ಣ, ಪ್ಯಾಟ್ಯಾಗ ಮಾರ್ಕೊಳ್ಳೋ ನಮ್ಮಣ್ಣ, ನಾವು ವೈದ್ಯರ ಪ್ಯಾಟಿ ಬಣ್ಣ ಅಂತ. ಗರಡಿ ಮನಿ ಆಡೋದಕ್ಕೆ ಅಡ್ಡಿಲ್ಲ ನೋಡ್ತಮ್ಮ ಗೊಟ್ಟಿಗೆ ಬಡಿಬೇಡ ದಿನ ದಿನ, ಗರಡಿ ಮನಿ ಆಡೋದಕ್ಕೆ ಅಡ್ಡಿಲ್ಲ ನೋಡ್ತಮ್ಮ ಗೊಟ್ಟಿಗೆ ಬಡಿಬೇಡ ದಿನ ದಿನ, ವಾರಿ ಒಳಕ ಹೋಗಿ ನಿನ್ ಗುಡ್ದಂತ ಒಟ್ಟಾಕಿ ಉಂಡು ಹೋಗೋದು ನೋಡಿ ಎಮ್ಮೆ ಹಿಂಗಂತ. ಇವ್ರು ಹಾಡ್ತಕ್ಕಂಥ ಹಾಡುಗಳೇ ಇವು. ಬಹುಶಃ ಇದಕ್ಕೆ ಪ್ರಶಸ್ತಿ ಬರೋದು ಇನ್ ಯಾವ್ದಕ್ಕೆ ಬರ್ಬೇಕು ಹೇಳ್ರಿ. ಅಂತ ಒಬ್ಬ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಬೆಳವಡಿ ಗ್ರಾಮದ ಈ ಸಾವಿತ್ರಮ್ಮ ಪೂಜಾರ್ ಅವ್ರ ಬಗ್ಗೆ ನನಗೆ ಬಹುಶಃ ಅವರ ಇಡೀ ಇತಿಹಾಸ ನನ್ನ ಕಡೆ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಅವರನ್ನ ನಾನು ಮೇಲ್ಮೇಲೆ ಮೇಲ್ಮೇಲೆ ನೋಡೋದ್ರ ಜೊತೆಗೆ ನನ್ನ ಜೊತೆ ಒಂದಿಷ್ಟು ತರಬೇತಿ ಪರಬೇತಿಗೆ ನಾನು ಬಂದಿರೋದ್ರ ಜೊತೆಗೆ ಅವರ ಒಂದಿಷ್ಟು ಮಾತುಗಳಲ್ಲಿ ಇವತ್ತು ಅವರ ಸಣ್ಣ ಪರಿಚಯವನ್ನ ನಿಮ್ಮೆದುರು ಮಾಡಿಕೊಟ್ಟಿದ್ದೀನಿ. ಏನಾದ್ರೂ ತಪ್ಪಿದ್ರೆ ಕ್ಷಮಿಸಬೇಕು ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ಅನಂತ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.